ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ಸನ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಟಾಸ್ಕ್ ಫೋರ್ಸ್ ಸಭೆಯನ್ನು ಜನಪ್ರಿಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಇಂದು ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಏರ್ಪಡಿಸಿದ್ದು, ಈ ಸಭೆಯಲ್ಲಿ ತಾಲೂಕಾ ಕಾರ್ಯ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ ಐನಾಪುರ್ ಹಾಗೂ ತಾಲೂಕಾ ದಂಡಾಧಿಕಾರಿ ಪ್ರಕಾಶ್ ಹೊಳೆಪ್ಗೋಳ್ ಇವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಿ ತಾಲೂಕಿನ ಎಲ್ಲ ಪಿ ಡಿ ಒಗಳು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಸೇರಿ ಈ ಒಂದು ಸಭೆಯನ್ನು ಮಾಡಿದರು. ಈ ಸಭೆಯಲ್ಲಿ ವಿಶೇಷವಾಗಿ ಕುಡಿಯುವ ನೀರಿನ ಬಗ್ಗೆ ಮುಂಜಾಗ್ರತಾ, ಅಂದರೆ ಬೇಸಿಗೆ ಪ್ರಾರಂಭವಾಗುತ್ತಿದ್ದರಿಂದ ಮುಂಜಾಗ್ರತವಾಗಿ ಏನೇನು ನಿಯಮಾನುಸಾರ ಕ್ರಮಗಳನ್ನು ಅನುಸರಿಸಬೇಕೆಂದು ಕೂಲಂಕುಷವಾಗಿ ಚರ್ಚಿಸಿ ಅಧಿಕಾರಿಗಳಿಗೆ ಸಲಹೆ ಸೂಚನೆಯನ್ನು ನೀಡಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಜಿಲ್ಲಾ ಪಂಚಾಯತ್ ಬೆಳಗಾವಿ ಹಾಗೂ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ಬೆಳಗಾವಿ, ತಾಲೂಕಾ ಪಂಚಾಯತ್ ರಾಮದುರ್ಗ ಇವರ ಸಹಯೋಗದಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೈದನೇ ರಾಮದುರ್ಗ ತಾಲೂಕಾ ಟಾಸ್ಕ್ ಫೋರ್ಸ್ ಸಭೆಯನ್ನು ರಾಮದುರ್ಗ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಸಭೆಯ ಅಧ್ಯಕ್ಷತೆಯನ್ನು ಶಾಸಕ ಅಶೋಕ್ ಪಟ್ಟಣ್ ವಹಿಸಿಕೊಂಡಿದ್ದರು. ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್ ಹಾಗೂ ತಾಲೂಕಾ ದಂಡಾಧಿಕಾರಿ ಪ್ರಕಾಶ್ ಹೊಳೆಪ್ಗೋಳ್ ಇವರ ನೇತೃತ್ವದಲ್ಲಿ ಸಭೆ ನಡೆಸಿ, ಈಗಾಗಲೇ ಬೇಸಿಗೆ ಪ್ರಾರಂಭವಾಗಿದ್ದು ತಾಲೂಕಿನಾದ್ಯಂತ ಕುಡಿಯುವ ನೀರಿನ ಅಭಾವ ಆಗದಂತೆ ತಾಲೂಕಿನ ಮೂವತ್ತೇಳು ಗ್ರಾಮ ಪಂಚಾಯತ್ ಪಿಡಿಒಗಳೊಂದಿಗೆ ಕೂಲಂಕುಷವಾಗಿ ಚರ್ಚಿಸಿ ಮುಂಜಾಗ್ರತಾ ಕ್ರಮವಹಿಸ್ ಕ್ರಮವಹಿಸಲು ಸೂಚನೆ ನೀಡಿದರು. ಸಭೆಯಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು, ಹೆಸ್ಕಾಂ ಅಧಿಕಾರಿಗಳು ಮತ್ತು ಪುರಸಭೆ ಮುಖ್ಯ ಅಧಿಕಾರಿ ಸೇರಿದಂತೆ ಎಲ್ಲರೂ ಭಾಗಿಯಾಗಿ ಮುಂಬರುವ ದಿನಗಳಲ್ಲಿ ರಾಮದುರ್ಗ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಕುಡಿಯುವ ನೀರಿನ ಅಭಾವ ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಲು ಮಾಲೀಕತ್ವದ ಬೋರ್ವೆಲ್ಗಳ ಜೊತೆ ಹಾಗೂ ಮಲಪ್ರಭಾ ಮತ್ತು ಘಟಪ್ರಭಾ ನದಿಯ ಮುಖಾಂತರ ನೀರು ಹರಿಸಿ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಜಾನುವಾರುಗಳಿಗೂ ನೀರಿನ ಸಮಸ್ಯೆ ಆಗದಂತೆ ಸಭೆಯಲ್ಲಿ ಚರ್ಚಿಸಿದರು. ಶಾಸಕ ಅಶೋಕ್ ಪಟ್ಟಣ್ ಮಾತನಾಡಿ, ಬೇಸಿಗೆ ಮುಗಿಯುವವರೆಗೂ ಪಿಡಿಒಗಳು ರಜಾ ಹಾಕದೆ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಮತ್ತು ಹಳ್ಳಿಗಳಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯತೆಯನ್ನು ಕಾಪಾಡಿಕೊಳ್ಳಲು ಕಿವಿಮಾತು ಹೇಳಿದರು. ಈ ಸ ಈ ಒಂದು ಸಭೆಯಲ್ಲಿ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರು ಹಾಜರಿದ್ದರು.
ಇವರಿಗೆ ಎಲ್ಲ ಪಿ ಡಿ ಒಗಳಿಗ ಸಚಿವರು ವಿವರಣೆ ನೀಡಿದ್ದಾರೆ. ಎಲ್ಲೆಲ್ಲಿ ಎಷ್ಟಾಯ್ತು ಒಟ್ಟು ಟೋಟಲ್ ಬೋರ್ ಹಾಕೊಂಬೋದ ಬೋರ್ ಮಾತು ಮಾಡ್ಕೊಂಬೋದ ಐದು ಬೋರ್ ಇಮಿಡಿಯೇಟ್ ಐದು ಬೋರ್.
ಒಂದು ಐದು ಒಂದು ಐದು ಬೋರ್ವೆಲ್ ಐದು ಹೌದು ಸರ್.
ಆಮೇಲೆ ಪ್ರೈವೇಟ್ ಎಲ್ಲೆಲ್ಲಿ ಬೋರ್ವೆಲ್ ಅಂತ ತಗೊಂತಾ ಇದ್ರು, ಅಲ್ಲಿ ಕೂಡ ಸರ್ಕಾರದ ಬೋರ್ ಹಾಕಕ್ಕೆ ಟ್ರೈ ಮಾಡಕ್ಕೆ ಅಕಸ್ಮಾತ್ ಅವ್ರು ಕೊಡಲ್ಲ ಅಂದ್ರೆ ಅವ್ರ ಮುಂದಿನ ಅದು ಏನೇನು ಮಾಡ್ಬೋದು ಮುಂದೆ ಒಳ್ಳೆಯವ್ರು ಇರ್ಬೋದು. ಅಕಸ್ಮಾತ್ ಮುಂದೆ ಏನಂತ ನಮ್ಮ ಅವೇರ್ನೆಸ್ ನಾವು ಇರ್ಬೇಕಾಗುತ್ತೆ ನಮ್ಗೆ. ಅದಕ್ಕೆ ಎಲ್ಲೆಲ್ಲಿ ಪ್ರೈವೇಟ್ ನಾವು ತಗೊಂಡ್ರೆ ಅಲ್ಲಿ ಒಂದು ಬೋರ್ವೆಲ್ ಪ್ರಪೋಸ್ ಮಾಡ್ಬಿಡಿ.
ಎಸ್.
ಸಫಿಷಿಯೆಂಟ್ ಆಗಿ ನೀರು ಇರ್ಬೇಕು, ಅವ್ರು ಕೊಡಲೇ ಕೊಡ್ತಾ ಇರ್ಲಿ. ಈ ಅಕಸ್ಮಾತ್ ಅವರೇ ಬಂದು ಬಂದೋಯ್ತು, ಅವ್ರ ಮನೆ ತೊಂದರೆ ಆಗ್ತದೆ. ಅದರಿಂದ ಸರ್ಕಾರದ ಬೋರ್ವೆಲ್ ಹಾಕಕ್ಕೆ ಅನುಕೂಲ ಅಂತ ನಾನು ಹೇಳ್ತೀನಿ. ಆಮೇಲೆ ಬೇಸಿಗೆ ಬೇಸಿಗೆ ಬಂದಿರ್ತಾವೆಲ್ಲ ಪಿ ಡಿ ಒಗಳೆಲ್ಲ ಸರ್ಕಾರಗಳು ಎಲ್ಲ ಹಳ್ಳಿಗೆ ಏನೋ ತೊಂದರೆ ಆಗದೆ ಜವಾಬ್ದಾರಿ ನೋಡ್ಕೊಳ್ಬೇಕು. ಆಮೇಲೆ ಈ ಪಿ ಡಿ ಒಗಳು ಮೊನ್ನೆ ಕೂಡ ನೀವೆಲ್ಲ ಸಿ ಎಸ್ ಬಂದು ಇನ್ಸ್ಪೆಕ್ಷನ್ ಮಾಡೋದು ನೀವು ತಿಳ್ಕೋಬೇಕು. ಈಗ ಕೆಲವು ಕಡೆ ಏನು ಪಿ ಡಿ ಒಗಳು ನಮಗೆ ಸರ್ ನಮಗೆ ಸಫಿಷಿಯಂಟ್ ನೀರಿದೆ, ಅದಕ್ಕೆ ನಾವು ಬೇರೆ ಕಡೆ ಬಳಸ್ಕೊಂಡು ಅಂತ ಹೇಳಿ ಆ ಪ್ರಶ್ನೆ ಅಲ್ಲ. ನೀವು ಟ್ಯಾಂಕರ್ ತಗೋಬೇಕು ಅಂದ್ರೆ ತಗೋಬೇಕು. ಈ ಸಬ್ಸಿಡಿ ಈಗ ನೀರು ಇರ್ತಪ್ಪ, ನಾಳೆ ಅಕಸ್ಮಾತ್ ಒಂದು ತಿಂಗಳ ನೀರು ಸಿಗಲ್ಲ, ಅವಾಗ ಏನ್ ಮಾಡ್ತೀರಿ? ಅವಾಗ ನೀವು ಟ್ಯಾಂಕರ್ ತಗೊಂಡ್ರೆ ಅದು ರೊಕ್ಕ ಇರಲ್ಲ, ನೀವು ಬೇರೆ ಬಳಸ್ಕೊಂಡ್ರೆ. ಅದಕ್ಕೆ ಸಿ ಎಸ್ ಹೇಳಿದ್ರೆ ಮಾಡಿದೆ ಸರ್, ದಯವಿಟ್ಟು ಇದಕ್ಕೆ ಇಂಟರ್ಫಿಯರ್ ಹಾಕ್ಬೇಡಿ ನೀವು, ತಾವು ದಯವಿಟ್ಟು ಎಮ್ ಎಲ್ ಎ ಅವರಾಗಿದ್ರೆ ನೀವು ಒಳ್ಳೆ ಹೆಸರು ಬರಬೇಕು, ಎಲ್ಲಾರು ಟ್ಯಾಂಕರ್ ತಗೊಂಡು ಅಂತ ಹೇಳಿದ್ರೆ ಅವ್ರು ಕೆಲವೆಲ್ಲ ಇದು ಮಾಡಿದ್ರೆ ಅವರೆಲ್ಲ ಶಿಕ್ಷೆ ಕೊಡುವ ಅಂತ ಏನ್ ಹೇಳ್ತಾರೆ. ಇಲ್ಲ ಸರ್, ಏನೋ ವಾರ್ನಿಂಗ್ ಮಾಡ್ಬಿಡಿ ಸ್ವಾಮಿ, ದಯವಿಟ್ಟು ಒಂದ್ಸರಿ ಆಗಿದ್ದಾಗೋಯ್ತು ಮಾಡಿ ಅಂತ ಹೇಳಿದ್ರೆ. ನೀವು ಪಿ ಡಿ ಒ ಏನ್ ಹೇಳ್ತೀರಾ? ಸರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಹಳ ಫೋರ್ಸ್ ಮಾಡ್ತಾರೆ, ಅದಕ್ಕೆ ನಾವು ತಗೊಳ್ಳಿಲ್ಲ ಅಂತ ಹೇಳಿ. ಬೇರೆ ಕೆಲವು ವಿಚಾರ ನಾವು ಹೇಳ್ಬೋದು, ಬೇರೆ ಕೆಲವು ವಿಚಾರ ಗ್ರಾಮ ಪಂಚಾಯತ್ ಚೇರ್ಮನ್ ಮಾತು ಕೇಳ್ತೀರಾ? ಪಿ ಡಿ ಒಗಳು ನೀವೆಲ್ಲ ವಿದ್ಯಾವಂತರಲ್ಲ, ಅನಕ್ಷರಸ್ಥರಿರ್ತಾರೆ, ನೀವು ಇಷ್ಟ ಬಂದ ಮಾಡ್ತೀರಾ, ಸೈನ್ ಹಾಕ್ಸ್ಕೊಂಡು ಬಿಲ್ ಮಾಡ್ಕೊಂಡ್ಬಿಡ್ತೀರಿ. ಈ ಥರದ್ದು ಮಾತ್ರ ನೀವು ಆ, ಅಧ್ಯಕ್ಷರನ್ನ ಬ್ಲೇಮ್ ಮಾಡ್ತೀರಿ. ಬೇರೆ ಟೈಮಿಗೆ ಅದರಿಂದ ನಿಮ್ಗೆಲ್ಲ ಗೊತ್ತಿದೆ ಯಾರು ಏನೇನು ಮಾಡ್ತಾರೆ ಪಿ ಡಿ ಒ ಎಲ್ಲೆಲ್ಲಿ ಪರ್ಮಿಷನ್ ಕೊಡಿ, ಪರ್ಮಿಷನ್ ತಗೊಂಡು ಕೊಟ್ಟರೆ ನೀವು ಬೇರೆ ಮಾಡ್ಬೋದು, ಅದ್ರ ಹೊರತಾಗಿ ಅದು ಇದು ಮಾಡೋಕ್ಕಾಗಲ್ಲ. ಅದೇ ಇದಾದ್ಮೇಲೆ ತಗೊಂಡ್ರು ಮತ್ತೆ ತಗೊಂಡ್ರೆ ಮರಿ ಮರಿ ಇರ್ತದ ನಿಮ್ಗೆ, ನೀವು ಬೈಸ್ಕೊಂಡು ಯಾಕೆ ತಗೋಬೇಕಾಯ್ತಪ್ಪ ನೀವು? ಅದರಿಂದ ನೀವು ಸರ್ಕಾರದ ಸುತ್ತೋಲೆ ಏನ್ ಬರ್ತೋ ಅದ್ರ ಪ್ರಕಾರ ನೀವು ನಡ್ಕೋಬೇಕು ಅಂತ. ಸರ್ಕಾರದವರು ಸೆಕ್ರೆಟರಿಗಳು ಸೇರಿ ಕೂತ್ಕೊಂಡು ಯೋಚನೆ ಮಾಡಿ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಆ ದೃಷ್ಟಿಯಿಂದ ಮಾಡುತ್ತಾರೆ. ನೀವು ಅದನ್ನ ಆಯ್ತು ಬಿಡಪ್ಪ, ನೀರಿದೆ ಆಮೇಲೆ ನೋಡೋಣ, ಗಟಾರ ಮಾಡೋಣ, ಬಿಲ್ ತಗೊಂಡ್ಬಿಡೋಣ ಅಂತ ಹೇಗಾಗುತ್ತೆ? ಅದೆಲ್ಲ ಆಗದ ಕೆಲಸ. ನೀವು ಪ್ರಾಮಾಣಿಕವಾಗಿ ಸರ್ಕಾರದ ಏನ್ ಗೈಡ್ಲೈನ್ಸ್ ಪ್ರಕಾರ ಹಾಕ್ತಾರೋ ಅದೇ ರೀತಿಯ ನೀವು ರೊಕ್ಕ ಬಳಸ್ಕೋಬೇಕು ನೀವೇ ಅಂತ ಸ್ಟ್ರಿಕ್ಟ್. ಇಲ್ಲಾಂದ್ರೆ ಗ್ಯಾರಂಟಿ ನಿಮ್ಮ ಮೇಲೆ ಆಕ್ಷನ್ ತಗೋತಾರೆ. ನಾನು ಈ ಸರಿ ಅಂತ ಹೇಳಿದ್ರೆ ಇದು ಒಂದ್ಸರಿ ಬಿಡ್ಬೋದು ಅಷ್ಟೇ, ಪ್ರತಿ ಸರಿ ಹೇಳ್ತಾ ಆಮೇಲೆ ನಾವು ನಿಮ್ ಜೊತೆ ಸೇರ್ಕೊಳ್ಳೋದು ಅಧಿಕಾರ ಅಂತ ಬರ್ತಾರೆ, ಅದು ಮಾಡಕ್ ಹೋಗ್ಬೇಡಿ. ಆಮೇಲೆ ಸ್ವಚ್ಛತೆ ಕಾಪಾಡಿ ಎಲ್ಲ ಕಡೆ ಸ್ವಲ್ಪ ಎಲ್ಲ ರೈತರಿಗೆ ಹೇಳಿ ಅವೇರ್ನೆಸ್ ಕೊಟ್ಟು ಸ್ವಚ್ಛತೆ ಕಾಪಾಡಕ್ಕೆ ನೀವು ಟ್ರೈ ಮಾಡಿ. ಆಮೇಲೆ ಎಲ್ಲ ಪ್ರತಿ ಪಿ ಡಿ ಅವರು ಕೂಡ ರಜೆ ಹಾಕ್ಬಿಡಿ ಟೈಮಿಗೆ, ಬಹಳ ಎಮರ್ಜೆನ್ಸಿ ಟೈಮ್ ಬೇಸಿಕ್ ಅಂದ್ರೆ ರಜೆ ಹಾಕೋದು ಅಲ್ಲಿ ಹೋಗೋದು ಮಾಡಕ್ ಹೋಗ್ರಿ. ರೈತರಿಗೆ ಸಂಪರ್ಕ ಇದ್ದು ಎಲ್ಲ ಹಳ್ಳಿಗೆ ನೀವು ನೀರಿಂದ ಆಗಲಿ ಬೇರೆ ಏನು ಕಡಿಮೆ ಆಗದೆ ನೀವು ನೋಡ್ಬೇಕು ಅಂತ ನಾನು ಕಳಕಳಿ ನಿಮಗೆ ಮನವಿ ಮಾಡ್ಕೊಡ್ತೇನೆ.
ಸಂಬಂಧಪಟ್ಟಾಗ ಹೋದ ವರ್ಷದಲ್ಲಿ ಸಿ ಪಿ ಐ ಅವರು, ನಾನು, ಸಾಹೇಬರು ಎಲ್ಲರೂ ಸೇರಿ ಒಂದು ಕಮ್ಯುನಿಟಿ ಟ್ಯಾಂಕ್ ಮಾಡಿಕೊಂಡು ಎಂ ಎಂ ಪಿ ಸಿ ಅವರು ತಗೊಂಡು ಲೋಕಲ್ ಆಗಿ ಆಫೀಸ್ ಕನೆಕ್ಟ್ ಮಾಡಿ ಮಾಡಿದ್ವಿ ಸರ್. ಸೇಮ್ ಅದೇ ಥರ ಇದೆ ಸರ್. ಕುಡಿಯೋ ನೀರಿಗೆ ಏನು ತೊಂದರೆ ಇಲ್ಲ.
ಆ ಕುಡಿದು ಎ ಡಬ್ಲ್ಯೂ ವಿವರಿಸಬೇಕಂತ ಹೇಳಿ ಕೇಳ್ಬೋದು.
ಆ, ನಾನು ಎ ಡಬ್ಲ್ಯೂ ಆಗಿ R W water supply sub division ರಾಮದುರ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಮಸ್ತೆ ಸರ್. ಟೋಟಲ್ ಆಗಿ ನಮ್ಮ ರಾಮದುರ್ಗ ತಾಲೂಕಲ್ಲಿ ಆ, ಮೂವತ್ತೇಳು ಪಂಚಾಯತಿ, ನೂರ ಮೂವತ್ತೇಳು ಹಳ್ಳಿ ಇದಾವೆ ಸರ್. ಟೋಟಲ್ ಆಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಲಾಸ್ಟ್ ಇಯರ್ ವರೆಗೂ ನಾವು ಯಾವುದು ಟ್ಯಾಂಕರ್, ಕಳೆದ ಒಂದು ಐದು ವರ್ಷದಲ್ಲಿ ನಾವು ಯಾವುದು ಟ್ಯಾಂಕರ್ ಕೊಂಡಂತೆ ಅಂತ ಮೇಜರ್ ಸಮಸ್ಯೆ ಬಂದಾಗ ಪ್ರೈವೇಟ್ ಬೋರ್ವೆಲ್ ಅನ್ನು ರಾ- ಆ, ರೈತರ ಮೂಲಕ ಖಾಸಗಿ ಆಧಾರದ ಮೇಲೆ ತಗೊಂಡು ಬಗೆಹರಿಸಿದ್ವಿ ಸರ್. ಯಾವುದೋ ಟ್ಯಾಂಕರ್ ಹಾಕ್ಸಿಲ್ಲ ಸರ್ ಲಾಸ್ಟ್ ಇಯರ್ ತನಕ ಸರ್. ಸದ್ಯದ ಈ ವರ್ಷದ ಮಟ್ಟಿಗೆ ಸರ್, ಆ, ಇಲ್ಲಿ ತನಕ ನಮ್ಗೆ ಯಾವುದು ಕುಡಿಯೋ ನೀರಿನ ಸಮಸ್ಯೆ ಬಂದಿಲ್ಲ ಸರ್. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಾವು ಮತ್ತು ಮೇ ತಿಂಗಳಲ್ಲಿ ಮೇಜರ್ ಆಗಿ ಸರ್ ನಮ್ಗೆ ಸಾಲಹಳ್ಳಿ ಬ- ಬಟ್ಟುರ್ಕಿಗೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಗ್ರಾಮಗಳಿಗೆ ಮೇಜರ್ ಆಗಿ sir K Chandragi, Salahalli, Godchi panchayat sir, Sidnal sir, ಆ, ಈ ಒಂದು ಹುಲ್ಕೂರ್ ಸರ್, ಹಿರೇಕೊಪ್ಪ, ಈ ಒಂದು ಪಂಚಾಯತ್ಗಳಲ್ಲಿ ನಮ್ಗ ಸಮಸ್ಯೆ ಬರಕ್ ಚಾನ್ಸಸ್ ಇದೆ ಸರ್. ಈಗಾಗಲೇ ಆರ್ ಸಿ ಅವರಿಂದ ಸರ್ ನಮಗೆ ಮಲಪ್ರಭಾ ನದಿಗೆ ಒಂದು ಟಿ ಎಂ ಸಿ ನೀರು ಬಿಡಲು ಆರ್ಡರ್ ಆಗಿದೆ ಸರ್. ಒಂದನೇ ತಾರೀಕಿಂದ ಆರ್ಡರ್ ಆಗಿದೆ ಸರ್. ಅದು ಆ, ಪ್ರತಿನಿತ್ಯ ಎಂಟ್ನೂರರಿಂದ ಸಾವಿರ ಕ್ಯೂಸೆಕ್ಸ್ ಬಿಡ್ತಾರೆ ಸರ್. ಎಂಟ್ನೂರು ಕ್ಯೂಸೆಕ್ಸ್ ಬಿಟ್ಟಿದ್ರೆ ಹದಿಮೂರು ದಿವಸ ಬಿಡ್ತಾರೆ ಸರ್ ನೀರು. ತೌಸಂಡ್ ಕ್ಯೂಸೆಕ್ಸ್ ಅಂತಂದ್ರೆ ಅದು ಲೆವೆನ್ ಡೇಸ್ ಆಗುತ್ತೆ ಸರ್. ಅಂದ್ರೆ ನಮ್ಮ ಕೆಳಗಡೆ ಇರ್ತಕ್ಕಂಥ ಬಾದಾಮಿ ತಾಲೂಕಿಗೆ ನೀರು ಮುಟ್ಟತನ ಅದು ಬಿಡ್ತಾರೆ ಸರ್. ಸೊ ಅದು ನೀರ್ ಬಿಟ್ರಂದ್ರೆ ಸರ್, ಒಂದನೇ ತಾರೀಕಿಂದ ಬಿಟ್ರೆ ನಮಗೆ ಏಪ್ರಿಲ್ ಅಂತ್ಯದವರೆಗೆ ನಮಗೆ ಕುಡಿಯೋ ನೀರಿನ ಸಮಸ್ಯೆ ಆಗೋದಿಲ್ಲ ಸರ್. ಈ ಸಾಲಹಳ್ಳಿ, ಚಂದ್ರಗಿ, ಹಿರೇಕೊಪ್ಪ ಸರ, ಹುಲ್ಕುಂದ ಸರ, ಮನಿಯಾಳ ಪಂಚಾಯತಿಯಲ್ಲಿ ಯಾವ ಸಮಸ್ಯೆ ಆಗೋದಿಲ್ಲ ಸರ್. ಮತ್ತು ಮುಂದುವರೆದ ಸರ್, ಘಟಪ್ರಭಾ ನದಿಗೆ ಈಗಾಗಲೇ ಅಲ್ಲಿ ಎರಡು ಟಿ ಎಂ ಸಿ ಬಿಡಕ್ಕೆ ಆರ್ಡರ್ ಆಗಿದೆ ಸರ್. ಅದು ಇಪ್ಪತ್ತೇಳು ತಾರೀಕಿಂದ ಬಿಡ್ತಾ ಇದೆ ಸರ್. ನಮ್ಗೆ ಮಿರ್ಜಿ ಜಾಕೋಲಿ ಬರಕ್ಕೆ ಒಂದು ನಾಲ್ಕು ದಿವಸ ಬೇಕು ಸರ್. ಸೊ ಅದು ನೀರು ಬಂದು ರೀಚ್ ಆಯ್ತಂದ್ರೆ ನಮ್ಗೆ ಈ ತಿಂಗಳ ಏಪ್ರಿಲ್ ಅಂತ್ಯದವರೆಗೆ ನಮ್ಗೆ ಯಾವುದೂ ಸಮಸ್ಯೆ ಇಲ್ಲ ಸರ್. ನಮಗೆ ಮೇ ತಿಂಗ್ ಮೇ ತಿಂಗಳಲ್ಲಿ ಇನ್ನೊಂದು ಟೈಮ್ ನಮ್ಗೆ ಎರಡು ನದಿ ಮೂಲಕ ನಮ್ಗೆ ನೀರು ಬಿಡಿಸಿದ್ದಾರೆ ಸರ್. ಮೇಜರ್ ಆಗಿ ನಮ್ಮ ತಾಲೂಕಿನಲ್ಲಿ ಬರ್ತಕ್ಕಂಥ ಆ,
ಸದ್ಯಕ್ಕೆ ನೀರಿನ ಸಮಸ್ಯೆ ಇಲ್ಲ ಸರ್. ಮೇ ತಿಂಗಳ ಸ್ಟಾರ್ಟಿಂಗ್ ಸ್ವಲ್ಪ ಈಲ್ಡ್ ಕಡಿಮೆ ಆಗಿ ಸಮಸ್ಯೆ ಆಗ್ಬೋದು ಸರ್. ಹಿಂದಿನ ವರ್ಷಗಳಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ ಸರ್. ಅದಕ್ಕಾಗಿ ನಾವು ಖಾಸಗಿ ಬೋರ್ವೆಲ್ಗಳು ಗುರುತು ಮಾಡ್ಕೊಂಡಿದ್ದೀವಿ ಸರ್. ಅದು ಸಮಸ್ಯೆ ಆದಾಗ ಅವರಿಂದ ನೀರು ಪಡೆದು ಸರಿ ಮಾಡ್ತೀವಿ.
ಸರ್ ಸರ್ ಸದ್ಯ ಹನ್ನೆರಡರಿಂದ ಹದಿನೈದು ದಿನ ಏನು ಸಮಸ್ಯೆ ಆಗಲ್ಲ ಸರ್. ಘಟಪ್ರಭಾ ನದಿಗೆ ನೀರು ಬಿಟ್ಟಿದ್ದಾರೆ ಸರ್. ಬಹುಶಃ ಎರಡು ಮೂರು ದಿನದಾಗ ರಾಮಲಿಂಗೇಶ್ವರ ಏತ್ ನೀರಾವರಿಯಿಂದ ನಮ್ಮ ಮಾಗಣಿ ತುಂಬಿಸ್ಬೋದು.
ಅದೇ ನೀವು ಲೆಟರ್ ಸಪ್ರೇಟ್ ಕೊಡ್ತೀರಾ ಏನು ಪಂಚಾಯತ್ ಕಡೆಯಿಂದ ಯಾವ ಥರ ನೀರು
ನಾವು ಈಗ ಆರ್ ಸಿ ಆಫೀಸ್ಗೆ ಲೆಟರ್ ಕೊಟ್ಟಿದ್ದೇವೆ ಸರ್. ಅಧ್ಯಕ್ಷರಿಂದ ಮೇಲ್ ಮಾಡಿದ್ದೇವೆ.
ಕೊಡ್ತಾರೆ?
ಸದ್ಯಕ್ಕೆ ನಮ್ಮ ಹೊಸಕೋಟೆ ಮತ್ತು ಕಮಕೇರಿ ಗುತ್ತಿಗಳು ಈಗೇನು ಸದ್ಯಕ್ಕೆ ಮುಂದಿನ ತಿಂಗಳು ಮತ್ತು ಮೇ ತಿಂಗಳು ಏನು ಸಮಸ್ಯೆ ಇಲ್ಲ ಸರ್. ಆದ್ರೆ ಗುತ್ತಿಗೋಳಿ ಮೇ ತಿಂಗಳಲ್ಲಿ ಸ್ವಲ್ಪ ಈಗ ಈಗಾಗಲೇ ಒಂದು ಬೋರ್ವೆಲ್ ಸ್ವಲ್ಪ ನೀರು ಕಡಿಮೆ ಆಗೈತೆ ಸರ್. ಒಂದರ ಮೇಲೆ ಕಂಟ್ರೋಲ್ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಸರ್. ಅದಕ್ಕೆ ನಾವು ಪ್ರೈವೇಟಲ್ಲಿ ಗುರ್ತ ತಗೊಂಡು ನಾವು ಒಬ್ಬರನ್ನ ಗುರ್ತ ಮಾಡ್ಕೊಂಡಿದ್ದೀವಿ ಸರ್. ಈಗ ಆ ಥರ ಗುತ್ತಿಗಳಿಗೆ ಒಂದು ಬೋರ್ವೆಲ್, ಹೆಚ್ಚುವರಿ ಬೋರ್ವೆಲ್ ಒಂದು ಅವಶ್ಯಕತೆ ಇದೆ ಅಂತ ನಮ್ಗೆ ಹೇಳಿ.
ಸರ್ ಸರ್ ಮೂರು ಗ್ರಾಮಗಳು ಬರ್ತಾವೆ ಸರ್, ತೊಂಡಿಗಟ್ಟಿ, ಬುದ್ನಿಕುರ್ದ ಮತ್ತು ಹಾಗೂ ಬಿಚ್ಚಗುಪ್ಪಿ ಸರ್. ಸದ್ಯಕ್ಕೆ ತೊಂಡಿಗಟ್ಟಿ ಮತ್ತು ಬುದ್ನಿಕುರ್ದಕ್ಕೆ ಯಾವುದೂ ಸಮಸ್ಯೆ ಇಲ್ಲ ಸರ್. ಬಿಚ್ಚಗುಪ್ಪಿಗೆ ನಾವು ಪ್ರೈವೇಟ್ ಬೋರ್ದಿಂದನೇ ಸಪ್ಲೈ ಮಾಡ್ತಾ ಇದ್ದೀವಿ ಸರ್. ಈಗ
ಆ್ಯಕ್ಚುಲಿ ಎಮ್ ಯು ಎಸ್ ನೀರು ಬರ್ತದೆ, ಬಟ್ ಅವ್ರ ನೀರು ಅವ್ರು ಕುಡಿಲಿಕ್ಕೆ ಅವರು ಏನೇ ಮಾಡ್ತಾರೆ ಸರ್, ಬೇಡ ಅಂತೇಳಿ ಅವರು ಪ್ರೈವೇಟ್ ಬೋರ್ವೆಲ್ ಯೂಸ್ ಮಾಡ್ತಾರೆ
ಪ್ರೈವೇಟ್ ಬೋರ್ದಿಂದನೇ ಸಪ್ಲೈ ಮಾಡ್ತೀವಿ
ಸಫಿಷಿಯಂಟ್ ಇದೆಯಲ್ಲ
ಸರ್. ಇದೆ ಸರ್.
ಆ ಪ್ರೈವೇಟ್ ಬೋರ್.
ಐದು ತಾಸು ಬಿಡ್ತಾರೆ ಸರ್.
ಸರ್. ಅಂದ್ರೆ ಎಮ್ ಯು ಎಸ್ ನೀರು ಬರ್ತದೆ ಸರ್ ಅವ್ರಿಗೆ, ಬಟ್ ಅದನ್ನ ತಗೊಳಕ್ಕೆ ಜನ ಅವಲ್ಲ ಅಂತ
ಎಸ್ ನೀರನ್ನು ಜನ ಉಪಯೋಗಿಸಕ್ಕೆ.
ಯಾವುದೂ ಸಮಸ್ಯೆ ಆಗಲ್ಲ.